ಇಲ್ಲಿ ಗದ್ದೆ ಮೂರಂಗಿಲ್ಲ ತಗೊಳ್ಳಿ.
ಮಗ ನೆತ್ತ ನೆಟ್ಟ ನಾ ಕೂಡ್ನಿಂದ ಯೋಟ ಮಟ್ಟ ನೀನು ಹೊಟ್ಟು ಮಾಡ್ಬಿಟ್ಟು ಪೂರ್ತಿ ಅಡಿಗೆ ಮನೆಗೆ ಬಂದಾನೆ ಮಗ. ಬರ್ಲಿ ಬರ್ಲಿ, ಅಡ್ಡಿಲ್ ಬಿಡ್ರಿ.
ಅಡ್ಡಿ ಇಲ್ಲ, ಹೆಣ್ಣು ಅನ್ಬೇಕು ಇದಕ್ಕ. ಏನ್ ಏನಾರ ಮಾಡಿ ಬದ್ನಿಕಾಯಿ ರುಚಿ ಹಚ್ಚಿ ಗಜ್ಜರಿ ಕೊಟ್ಟ ಗದ್ಲ ಎಲ್ಲಿ ಬಿಟ್ರಾಯ್ತು. ಬದ್ನಿಕಾಯಿ ಬೇಕಂದ್ರೆ ಬದ್ನಿಕಾಯಿ ಬೋಳಿ.
ಇರ್ಲಿ ಇರ್ಲಿ ಇರ್ಲಿ, ಬದ್ನಿಕಾಯಿ ಹಚ್ಚುವಂತ.
ಹುಡುಗಿ
ಈಗಲೇ ಶುರುವಾಗಿತ್ತು.
ಚುಟು ಚುಟು ಅನ್ನತೈತ ಅವರಿಗೆ ಚಲೋ ಅನ್ನತೈತ, ಚುಟು ಚುಟು ಅನ್ನತೈತ ಅವರಿಗೆ ಚಲೋ ಅನ್ನತೈತ. ಹುಡುಗಿ
ಈಗ ಶುರುವಾಗೈತ.
ಎಲ್ಲಿ?
ಅಲ್ಲೇ ಮೊದಲಿದ್ದಲ್ಲ ಆ ಜಾಗದಾಗ.
ಒಂದಾಗಿ ಸೇರೋಣ.
ನೀನ ನನ್ನ ಮಿಸ್ಸಸ್.
ಈಗ ಮುಲ ಮುಲ ಅನ್ನಕತ್ತೈತಿ.
ಚುಟು ಚುಟು ಅನ್ನತೈತ.
ಪುಟ್ಟ, ಲೇ ಪುಟ್ಟ,
ಈಗ ಮಾತಾಡಕ್ ಬರ್ತಲ್ಲ, ಆಮೇಲೆ ಬರ್ರಿ.
ಲೇ ಪುಟ್ಟ,
ಯಾವಲ್ಲ ಹಂಗೆ ನನ್ನ ಮಕ್ಕಳ ಬಡ್ಡಿ ಸಾಲ ಒಯ್ಯಕ್ ಬಂದಿರಲ್ಲ, ಏನ್ ಕಾಟ ಆತಲ್ಲ ನಿಂದ? ಈಗ ಆಗದಲ್ಲ ಆಗಲ್ಲ.
ಲೇ ಬಾಪ್ ಕೇಳ್ತಾ ಇಲ್ಲ ಅಂದ್ರೆ
ಆ ದನಿಯರ ನೀವೇನ್ರಿ ಬಡ್ಡಿ ಲೆಕ್ಕ ಮಾಡುವಾಗ ಯಾರ ಮಾತಾಡ್ಸಿದ್ರ ಲೆಕ್ಕ ದೊಡ್ಡ ಅನ್ಬಿಡ್ತತ್ರಿ, ಅದಕ್ಕ ಮಾತಾಡ್ಲಿಲ್ಲ.
ಈಗ ಬಂದಿರುವ ಮ್ಯಾನೇಜರ್ ಹೇಗಿರುವನು
ಅವನ ಬಗ್ಗೆ ಏನ್ ಕೇಳ್ತೀರಿ? ಯಾವ ಸಿಕ್ಕ್ರ ಸಾಕ ಆತರ ನೋಡ ನೋಡ್ರಿ. ಅವ
ಅಂತ ಒಳ್ಳೆ ವ್ಯಕ್ತಿ ಸಿಕ್ಕಂತ ಆಯ್ತು.
ನಿಮಗ್ ಸಿಗೋದೇನು ಸಿಕ್ಕಂಗ ಆತ್ರಿ, ಆದ್ರ ನನಗ್ ಸಿಗೋದ ಸಿಗ್ಲಿಲ್ಲ ನೋಡ್ರಿ.
ನಿನಗೇನ್ ಬೇಕಾಗಿತ್ತು?
ಅದರಿ ಅದ.
ಓಹೋ ಹೋ, ನಿಮಿಷ ಈ ವಯಸ್ಸಿನಲ್ಲಿ ಮದುವೆ
ಬಿಡ್ರಿ, ವಯಸ್ಸಿಗೂ ಮದುವೆಗೂ ಸಂಬಂಧನೇ ಇಲ್ಲ ಅಂತ ನಾರಪ್ಪರ್ ನಂದಪ್ಪನ ಇನ್ನು ಯಾರ್ಯಾರು ಮಾಡ್ಕೊಳಕಂತ ನಮ್ಮಂತರ ಪಾರಿ ಅಲ್ಲ.
ಹಾಗೆ ನೋಡೋಣಂತೆ. ಪುಟ್ಟ, ಅಮೆರಿಕದಿಂದ ನಿನ್ನ ಮಗ ಶಶಿಧರ ಪತ್ರ ಬರೆದಿದ್ದಾನೆ.
ಧನ್ಯರ
ಈಗ ಅವನಿಗೆ 50,000 ಹಣ ಬೇಕಂತೆ.
ಹಣ ಇದೆ ಹೆಂಗ್ರ ಧನ್ಯರ?
ಒಳಗಡೆ ಗುಂಪು ಹಣ ಕಚೇರಿಯಲ್ಲಿ 5 ಲಕ್ಷ ರೂಪಾಯಿಗಳಿವೆ. ಅದರಲ್ಲಿ 50,000 ತೆಗೆದುಕೊಂಡು ಬಾ.
ಮತ್ತ 50,000 ಹಣ ಹೇಳ್ತಾರೆ.
ನನ್ನ ಮಗ ಅಳಬಿಡ್ಬೇಕೇನೋ
ನೆನಪಿದ್ದವ್ರಿ, ಯಾಕಂದ್ರ ಮಂದಿ ಕೇಳಿ ಕೇಳಿ ರೂಢಿ ನೋಡ್ರಿ, ಅದಕ್ಕ ಕೇಳಿ ತಡ್ರಿ ತರ್ತೀನಿ.
ಪುಟ್ಟ, ನಿಲ್ಲು. ಅಲ್ಲಿ ಹಣ ನೋಡು ಹೌಸ್ಫುಲ್ ಆಗಿತ್ತು. ಜೊತೆಗೆ ನಾನು ಬರ್ತೀನಿ. ಪುಟ್ಟ, ಈಗ ಹೋಗಿ ಶಶಿಧರನಿಗೆ ಹಣ ಕಳಿಸಿ ಬರುತ್ತೇನೆ. ನೀನು ಲೆಕ್ಕ ನೋಡಿಕೋ.
ಏನು ಮ್ಯಾನೇಜರ್ ಬೆಳಗಿನಿಂದ ಕಾಣಲಿಲ್ವಲ್ಲ?
ಮಹತ್ವದ ಕೆಲಸವಿತ್ತು ಹೋಗಿದ್ದೆ. ಆ ಕೆಲಸ ಈಗ ನಿನ್ನಿಂದಾಗಬೇಕು. ಒಂದು ಅಲ್ಯೂಮಿನಿಯಂ ಫ್ಯಾಕ್ಟರಿಯನ್ನು ಓಪನ್ ಮಾಡಬೇಕೆಂದು ಮಾಡಿದ್ದೇನೆ. ಅದಕ್ಕೆ ಹಣದ ಅವಶ್ಯಕತೆ ಬಹಳವಿದೆ.
ಸರಿ ಮ್ಯಾನೇಜರ್, ಜಮಾ ಖರ್ಚು ಮುಗಿದು ಹೋಗಿದೆ, ಹೇಗೆ ಮಾಡುವುದು ಅಂತ. ಹೀಗೆ ಮಾಡೋಣ. ಇದ್ದ ಹಣದಲ್ಲಿ ಗುಪ್ತವಾಗಿ ಹಣ ತೆಗೆದುಕೊಂಡು ಪ್ರಾರಂಭ ಮಾಡೋಣ. ಬಂದ ಹಣವನ್ನು ಅದಕ್ಕೆ ಹೊಂದಿಸಿರಾಯ್ತು ಅಲ್ಲವೇ?
ಬಂದ ಹಣದಲ್ಲಿ ಇಬ್ಬರು ಭಾಗಿದಾರರು. ಈ ವಿಷಯವನ್ನು ಯಾರ ಮುಂದೆ ಯಾರು ಬಾಯಿ ಬಿಟ್ಟರೆ ನಿನ್ನ ಕೈ ಕಾಲುಗಳನ್ನು ಕತ್ತರಿಸಿ ಹೊಳೆಯಲ್ಲಿ ಚೆಲ್ಲಿಬಿಡುತ್ತೇನೆ.
ಅಯ್ಯಪ್ಪ, ನಾವು ಒಳ್ಳೆಯವ್ರ ಕೈಯ ಸಿಕ್ನೋ. ಹಾಗಾದ್ರೆ ನಿಮ್ಮ ಹೇಳಿಕೆ ಪ್ರಕಾರ ಯಾರ ಮುಂದೆ ಹೇಳಲ್ಲ ತಿಳಿತೆ?
ಹಣವನ್ನು ನಾಳೆಯೇ ರೆಡಿ ಮಾಡಬೇಕು. ನಮಸ್ಕಾರ ಯಜಮಾನರಿಗೆ.
ನಮಸ್ಕಾರ. ಮತ್ತೇನು ಮ್ಯಾನೇಜರೇ, ಎಲ್ಲ ಲೆಕ್ಕ ಪತ್ರ ಹಾಗೂ ಚೆಕ್ ತೆಗೆದುಕೊಂಡು ಬೆಂಗಳೂರಿಗೆ ಹೋಗಿ ಬನ್ನಿ. ಕಾರ್ ತೆಗೆದುಕೊಂಡು ಹೋಗಿರಿ.
ನಾನೇ ಡ್ರೈವಿಂಗ್ ಮಾಡಿಕೊಂಡು ಹೋಗಿ ಬರುತ್ತೇನೆ.
ಆ ಶಾಂತಪ್ಪನ ಹೊಲದ ವಿಷಯ ನೆನಪಿದೆ ತಾನೆ?
ಅದಕ್ಕಾಗಿ ಜಗ್ಗನನ್ನು ಬರಲು ಹೇಳಿದ್ದೇನೆ. ಈಗ ಬಂದರೂ ಬರಬಹುದು. ನಾನಿನ್ನು ಬರುತ್ತೇನೆ.
ಜಗ್ಗ
ಅದು ಬಿದ್ದಾನೆ ಯಾಕೋ ಕಡೆ ಕಳಿಸಿರಂತಲ್ಲ.
ಜಗ್ಗಲ್ಲ, ಶಾಂತಪ್ಪನ ಜೋಳ ಐತಲ್ಲ,
ಅದನ್ನೇನ್ ತಲೆ ಕೈಕೊಂಡ್ ಬರ್ಬೇಕೇನ್ರಿ?
ಅಲ್ಲೋ ಜೋಳ ಕೊಯ್ದು ಕೂಡ ಹಾಕಿದ ಮೇಲೆ ಬೆಂಕಿ ಹಚ್ಚಿ ಬರಬೇಕು, ತಿಳಿದೆ?
ಇಷ್ಟ ಆದಲ್ದೇನೆ ಎಷ್ಟೊತ್ತಿನ ಮಾತ? ಇಷ್ಟ ಆದಲ್ದೇನೆ ಎಷ್ಟೊತ್ತಿನ ಮಾತ? ಒಂದೇ ಕಡ್ಡೆ ಐತ್ರಿ ಶಾಂತಪ್ಪ ಹೊಲದ ಗೋದ ಗೋಡ.
ನೆನಪಿರಲಿ, ತೆಗೆದುಕೋ ಮಾಮೂಲು.
ಬರ್ತೇನೆ.
ಹಂಗಾರ ಶಾಂತಪ್ಪನ ಕೆಲಸ ಮುಗದಂತ. ನಾನು ಊಟ ಮಾಡಿ ಬರ್ತೇನ್ರಿ.
ಇಲ್ಲ ಇಬ್ಬರ ಬಾಳಿಗೆ ಹೋಗೋಣ ಬಾರೋ.
ಹಂಗಾರ ಅಲ್ಲೇ ಹೋಗ್ತೇನೆ, ಮಜಾ ಮಾಡ್ಕೊಂಡ್ ಬರ್ತೇನೆ.
ಏನು ಹಂಸಲೇಖ ದೇವಿಯವರೇ, ಇತ್ತ ಕಡೆಗೆ ಬಂದಿರುವಿರಿ?
ಓಹೋ, ಮ್ಯಾನೇಜರು ಬನ್ನಿ. ನೋಡಿ, ಮನೇಲಿ ಕುಂತು ಬೋರ್ ಆಗ್ತಿತ್ತಲ್ಲ, ಹೀಗೆ ಪಾರ್ಕಿನತ್ತ ಸುತ್ತಾಡ್ಕೊಂಡು ಹೋಗೋಣ ಅಂತ ಬಂದೆ. ಅಂದ ಹಾಗೆ ನೀವು ಯಾವಾಗ ಊರಿನಿಂದ ಬಂದ್ರೆ?
ಈಗ ತಾನೇ ಬಂದಿ. ವಾಕಿಂಗ್ ಬಂದವರು ಒಬ್ಬರೇ ಆಡುತ್ತಿದ್ದೀರಲ್ಲ ಒಂಟಿಗರಂತೆ, ಏಕೆ ನಿಮ್ಮ ಪತಿರಾಯರಿಲ್ಲವೇ?
ಅಯ್ಯೋ ಪತಿರಾಯ ನೋಡಿ, ಅವರು ಬೆಳಗ್ಗೆ ಆಫೀಸ್ ಬಂದ ಹೋದವರು ಸಾಯಂಕಾಲ ಬರೋದೇ ತಡವಾಗುತ್ತೆ. ನನಗಂತೂ ಒಂಟಿ ಜೀವನ ಮಾಡಿ ಮಾಡಿ ಸಾಕಾಗೋಗಿದೆ.
ಅಂತೂ ಹಕ್ಕಿ ಸ್ವಚ್ಛಂದವಾಗಿ ಹಾರಾಡ ಬಯಸಿದೆ. ಈ ಒಂದು ನನ್ನ ಕಾರ್ಯಕ್ಕೆ ಅಮೃತ ಗಳಿಗೆ. ಹಂಸದೇವಿಯವರೇ, ನಿಮ್ಮ ಪತಿರಾಯರ ಕೆಲಸ ಜವಾಬ್ದಾರಿ ಕೆಲಸ, ಆದ್ದರಿಂದ ನೀವು ಸುಧಾರಿಸಿಕೊಂಡು ಹೋಗಬೇಕು.
ನೋಡಿ, ನೀವ್ ಹೇಳ್ತಿರೋದೇನೋ ಸರಿ, ಆದ್ರೆ ಮೂರೊತ್ತು ಆಫೀಸ್ ಆಫೀಸ್ ಅಂತ ಹೇಳಿದ್ರೆ ಸುಖ ಸಂತೋಷವನ್ನ ಅನುಭವಿಸೋದು ಯಾವಾಗ? ಮುದುಕರಾದ್ಮೇಲೆ ಸಂತೋಷವನ್ನ ಸವಿಯಲು ಸಾಧ್ಯವೇನು ಹೇಳಿ?
ಹಕ್ಕಿ ಇನ್ನು ಹತ್ತಿರ ಬರುವಂತಿದೆ. ಹೂವು ಹರಳಿ ಬಾಡುವ ಮುನ್ನ ಮುರಿಯಬೇಕು. ಹಣ್ಣು ಮಾಗಿ ಕೊಳೆಯುವುದರೊಳಗಾಗಿ ತಿಂದು ರುಚಿಯ ನೋಡಬೇಕು.
ನೋಡಿ, ನಿಮ್ಮ ಮಾತನ್ನ ಕೇಳಿ ತುಂಬಾ ಸಂತೋಷ ಆಗುತ್ತೆ. ಆದ್ರೆ ಎಲ್ರೂ ಸಂತೋಷ ರೀತಿ ಮಾತಾಡ್ತಾರೆ ಹೊರತು ತಮ್ಮ ಕೃತಿಯನ್ನ ತೋರಿಸುವವರು ತುಂಬಾ ವಿರಳ.
ಅಂದರೆ
ಅಂದರೆ ಏನೂ ಇಲ್ಲ, ಕಷ್ಟದಲ್ಲಿರೋರ್ಗೆ ಸಹಾಯ ಮಾಡೋರು ತುಂಬಾ ಕಡಿಮೆ ಅಂದ್ರೆ.
ಈಗ ಯಾರು ಕಷ್ಟದಲ್ಲಿದ್ದಾರೆ? ಏನು ಸಹಾಯ ಬೇಕು?
ಹಾಗೇನಿಲ್ಲ, ವಿರಹ ವೇದನೆಯಿಂದ ನಾನು ಬಳಲ್ತಿದ್ದೀನಿ. ಅದು ಅಲ್ಲದೆ ನಾನು ಒಂದು ಹೆಣ್ಣು, ನನಗೂ ಕೂಡ ಆಸೆ ಆಕಾಂಕ್ಷೆ ಇರುತ್ತಲ್ವಾ?
ಹೆಣ್ಣಿನ ಇನ್ನೊಂದು ಮುಖವೇ ಆಸೆ. ಇರಲಿ, ನನ್ನಿಂದ ಏನಾಗಬೇಕಾಗಿದೆ?
ತಾವು ಅನ್ಯತಾ ಭಾವಿಸ್ಲಿಲ್ಲ ಅಂತ ಹೇಳ್ತೀನಿ.
ನಿಸಂಕೋಚವಾಗಿ ಹೇಳಿ.
ನೋಡಿ, ನನ್ನ ವಿರಹಕ್ಕೆ ನೀವು ನೀರನ್ನು ಹಾಕಿ ನನ್ನ ಆಸೆಯನ್ನ ತೀರಿಸಬೇಕು.
ಇದು ನಿಜವೇ? ನಾನಾದರೂ ನಿನ್ನನ್ನು ಕಂಡ ದಿನವೇ ನಿನ್ನ ರೂಪಕ್ಕೆ ಮಾರು ಹೋಗಿದ್ದೆ. ಆದರೆ ಹಂಜಿ ಸುಮ್ಮನಿದ್ದೆ.
ಇದಕ್ಕೆಲ್ಲ ಅಂಜಿಕೆ ಬೇಕಾಗಿಲ್ಲ. ನೀವು ಬೆಂಗಳೂರಿಂದ ಬರ್ತಿರಲ್ಲ, ಆಗ ಬೇಕಾದ್ರೆ ಸುಖ ಸಾಗರದಲ್ಲಿ ನಾವು ಈಜಾಡ್ಬೋದು.
ಹಾಗೆ ಆಗಲಿ ರೂಪಸಿ.
ಮಾಡಿದ ನಾನಿನ್ನು ಬರಲೆ, ಅರ್ಜೆಂಟ್ ಹೋಗಬೇಕು. ಟಾಟಾ.
ಬಾಯ್. ಅಂತೂ ಇಂತೂ ಇವುಗಳಿಂದ ನನ್ನ ಸುಖ ತೀರ್ತು. ಒಟ್ನಲ್ಲಿ ಇನ್ನ ನಾವು ಗೌರೀಶ ಬಂದ್ರೇನು ಬಿಟ್ರೆ
ಏಕೆ ಹಂಸ ಇಷ್ಟು ಲೇಟಾಗಿ ಪಾರ್ಕಿಗೆ ಬಂದಿರುವೆಯಲ್ಲ?
ಮತ್ತಿನ್ನೇನ್ ಮಾಡೋದು, ಮನೆ ಕೆಲಸ ಎಲ್ಲ ಮುಗಿಸಿ ನೀವು ನೋಡ್ಕೊಂಡ್ ಬರ್ಬೇಕಲ್ಲ. ಒಟ್ನಲ್ಲಿ ನಿಮ್ಮ ಮದ್ವೆ ಆಗಿ ನಿಮ್ ಮನೆಗೆ ದಾಸಿ ಆದಂತಾಯ್ತು.
ಏಕೆ ಆಳು ಬಂದಿಲ್ಲವೇನು?
ಹಾಳಂತ ಹಾಳು, ಅವಳು 2-3 ದಿನ ರಜಾ ಹಾಕೊಂಡ್ರೆ ಕೆಲಸ ಮಾಡೋದು ಯಾರು? ಒಟ್ನಲ್ಲಿ ಈ ಮನೇಲಿ ಕೆಲಸ ಮಾಡಿ ಮಾಡಿ ನನ್ಗೊಂದು ಸಾಕಾಗೋಗಿದೆ.
ಹಂಸ, ಕೆಲಸದಿಂದ ಬೇಸತ್ತು ಬಂದಾಗ ನೀನು ಬೇಸರದ ಮಾತುಗಳನ್ನು ಆಡಿದರೆ ಹೇಗೆ? ಆ ಆಳು ಬೇಡವಾದರೆ ಇನ್ನೊಂದಾಳನ್ನು ನೋಡೋಣ. ಆ ವೇಳೆ ಬಹಳವಾಗಿದೆ, ಮನೆಗೆ ಹೋಗೋಣವೇ?
ನನ್ನ ಸುದೈವ ನಿಂತಾನೆ ಅಂದ್ಮೇಲೆ ಇವತ್ತು ಸಿನಿಮಾಕ್ಕೆ ಹೋಗ್ಬೋದಲ್ವಾ?
ಸಾರಿ ಹಂಸ, ಊಟ ಮಾಡಿ ಅರ್ಜೆಂಟ್ ಆಫೀಸ್ಗೆ ಹೋಗಬೇಕು. ನಾಳೆಯೇ ಚೆಕಿಂಗ್ ಆಫೀಸರ್ ಬರುವರಿದ್ದಾರೆ, ಬೇಗ ಹೋಗೋಣವೇ?
ಆಫೀಸು ಆಫೀಸು ಆಫೀಸು, ಬನ್ನಿ ಹೋಗೋಣ.
ಕುಡಿತೀರ, ತಿಂಡಿ ಕುಡಿತೀರ, ಎಲ್ಲ ಸಾರಾಯಿ ಕುಡಿತೀರ, ಸೆಂಡಿ ಸಾರ ಎರಡು ಬಿಟ್ಟು ಬ್ರಾಂದಿ ಕುಡಿತೀರ, ಸೆಂಡಿ ಸಾರ ಎರಡು ಬಿಟ್ಟು ಬ್ರಾಂದಿ ಕುಡಿತೀರ, ಸೆಂಡಿ ಕುಡಿದೋನು ಮಂದಾಗಿ ಮಲಗ್ತಾನ, ಸಾರ ಕುಡಿದೋನು ಗಟರಂಡಿಗೆ ಬೀಳ್ತಾನ, ಬ್ರಾಂದಿ ಕುಡಿದವನು ಬಬಲನ ಮಟಕ ಸೇರ್ತಾನ. ಸಿಂಡಿ ಕೊಡ್ತೀರ ಇಲ್ಲ ಸರಾಯ್ ಕುಡಿತೀರ.
ಯಾರು ಚಲುವಪ್ಪ ಏನ? ಹೌದಪ್ಪ, ಅವ್ರ ನಾನ ಏನ್ ಬೇಕಿತ್ತಪ್ಪ ಶಿವ? ಈ ಊರಾಗ ಎಲ್ಲ ನಮ್ಮ ಬೀಗರ ಅಂದಂಗಾಯ್ತು. ಎಲ್ಲಾರು ಅಂದ್ರೆ ಹೆಂಗಪ್ಪ? ಎಲ್ಲಾರು ಅಂದ್ರೆ ಬಾಯಾಗ ಇಟ್ಟಾರಪ್ಪ. ಏನ ಬಾಟ್ಲಿನಾ? ಬಾಟ್ಲಿ ಅಂದ್ರ ಮತ್ತೊಟ್ಟು ಪಾಡತ್ತಲ್ಲ ಚಲೋಪ. ಬಾಟ್ಲಿ ಅಂದ್ರೆ ಹೆಂಗ್ ಸಾಕಪ್ಪ, ಕ್ಯಾನ್ ಇಟ್ಟಾರಪ್ಪ ಅಂದೆ. ಮತ್ತೊಟ್ಟು ಚಲೋ ಆಯ್ತಲ್ಲೋ ಚಲೋಪ. ಈ ದಾರಿ ಎಲ್ಲಿ ಹೋಗತ್ತೋ ಚಲೋಪ? ಈಗ ಪಾಟೆಲ್ಲ ಬೊಮ್ಮ ನಿಮ್ಗೆ ಬ್ರ್ಯಾಂಡ್ ಎಲ್ಲಿ ಹೋಗತ್ತೋ ದಾರಿ ಸೀದಾ. ಹಾಗಾದ್ರೆ ನಾನು ಸ್ವಲ್ಪ ಅಲ್ಲಿ ತನ ಬಿಟ್ಟು ಬರ್ತೇನೋ ಚಲೋಪ. ಸುಮ್ಮನೆ ಹೋಗಲಿ.
ಕುಡಕ್ ನನ್ನ ಮಗನ ಇಷ್ಟೈತ್ ಸುಮಾರೇ ಕುಡಕ್ ನನ್ನ ಮಗನ ಇಷ್ಟೈತ್ ನೋಡ್ರಿ ಕುಡುಕರು ಬಾಳೆವು. ಇವನು ಏನು ಬೇಕಾದ್ರಿ ಗೊರತಿ ಗಂಗವ್ವ ಮುತ್ನಂತ ಮಕ್ಕಳ ಒಪ್ಪ ತಿಂದ್ರು ಒಪ್ಪ ತಿನ್ನಕ್ ಇರಂಗಿಲ್ಲ. ಏನ್ ಅವಪ್ಪ ಇರ್ದು ಅಂತೀನಿ. ಹಾಲಿಗೆ ಅಮೃತ ಅಂತಾರ್ರಿ. ಹಾಲು ಇವಾಗ ಹೆಂಗನ ಅಮೃತ ಐತ್ ನೋಡ್ರಿ. ಹಾಲು ಕುಡಿಯೋದ್ ಬಿಟ್ಟು ಹೆಂಗ ಕುಡಿಯೋ ಮಂದಿ ಬಹಳ ಐತ್ರಿ ನಮ್ಮ ಬೆಣ್ಣೆಲಾಗ. ಮನ್ಯಾಗ ಗೋಪ್ಯ ಹಿಂಡಿ ಹಾಲು ತೆಗೆದುಕೊಂಡು ಬಂದು ಸೀದಾ ಡೇರ್ಯಾಗ ಹಾಕಿ ಆದ್ರಿಂದ ಬಂದ ರೊಕ್ಕ ತಗೊಂಡ್ ಬಂದು ಪಾಟಿಯ ತಮ್ಮಂದಂಗಿ ಹೋಗಿ ಸ್ವಲ್ಪ ಟೈಟ್ ಆಗಿ ಬರೋ ಮಂದಿ ಬಹಳ ಐತಿ ನಮ್ಮ ಊರಾಗ. ಎಷ್ಟು ಹೆಚ್ಚಿಗೆ ಐತೆ ನಮ್ಮ ಊರಾಗ ಎಲ್ಲಿ ಬೇಕಾದ್ರೆ ಬ್ಯಾಂಡಿ ಮಾರಕ ಹಚ್ಚಾರ, ಹಾಲು ಹಾಕೋದು ಎಣ್ಣೆ ಹೊಡೆಯೋದು. ಹೆಂಗೈತ್ ನೋಡ್ರಿ. ಹೆಂಗೈತಿ ಬೆಂಡಲಿ ಉಳಿಯಂಗಿಲ್ಲ, ತಾಳಿ ಉಳಿಯಂಗಿಲ್ಲ. ತಾಳಿ ಮಾರಿ ಕುಡಿಯೋ ಮಂದಿ ಬಾಳ ಐತ್ರಿ. ಹೆಂಗೈತ್ ನೋಡ್ರಿ, ರೊಕ್ಕ ಖರ್ಚು ಮಾಡ್ಕೊಳ್ಳೋದು, ಮರಳಿ ತಕೊಳ್ಳೋದು. ನಮಗೆ ಯಾಕೆ ಬೇಕ್ರಿ? ಆಗ ಮಾಡ್ಕೊಂತ ಹಾಳು. ನಾನೇನು ಬರ್ತೀನಿ, ಹೊರಗೆ ಹೋಗ್ಬೇಕು.
ಇಷ್ಟೊತ್ತಿನಲ್ಲಿ ನೀರಿಗೆ ಬಂದಿರಲಿಲ್ಲ, ಮನೆಯಲ್ಲಿ ಯಾರು ಇಲ್ಲವೇ?
ನೋಡಿ, ಪರಿಚಯ ಇಲ್ಲದವರನ್ನೇ ಮಾತಾಡುವ ಕಾರಣ
ನಾನು ಈ ಊರ ಮುನಿಯಪ್ಪ ಗೌಡರ ಮಿಲ್ಲಿನ ಮ್ಯಾನೇಜರ್.
ಇರ್ಬೋದು, ಸ್ವಲ್ಪ ದಾರಿ ಬಿಡ್ತೀರಾ?
ದಾರಿ ಬಿಡುವುದಕ್ಕಾಗಿ ಬಂದಿಲ್ಲ ರೇಖಾ. ಇನ್ನೊಮ್ಮೆ ನಿಮ್ಮ ಮನೆಗೆ ಬಂದಾಗ ಈ ನಿನ್ನ ಮುದ್ದು ಮುಖವನ್ನು ಕಂಡೆ. ಮಾತನಾಡಿಸಬೇಕೆಂದರೆ ವೇಳೆ ಸಿಗಲಿಲ್ಲ.
ನಿಮ್ಮೊಂದಿಗೆ ಮಾತಾಡೋ ಅವಶ್ಯಕತೆ ನನಗಿಲ್ಲವಲ್ಲ.
ನಿನಗಿರದಿದ್ದರೆ ನಿನಗಿದೆಯಲ್ಲ.
ಒಂಟಿಯಾದ ಪರಹೆಣ್ಣನ್ನ ಈ ರೀತಿ ಮಾತಾಡಿಸೋದು ಪುರುಷರ ಲಕ್ಷಣವಲ್ಲ.
ಒಂಟಿಯಾಗಿರುವೆ ಎಂದೇ ಜೊತೆಗೂಡಲು ಆತರದು ಬಂದ ಪ್ರಿಯತೆ.
ಬೇಡ ಬೇಡ, ಈ ಹೇಸಿ ಅವಸರನ ಬಿಟ್ಬಿಡು. ನೀನು ನನಗೆ ಅಣ್ಣನ ಸಮಾನ.
ಅಣ್ಣ ಉಚ್ಚರಿಸಿದರೆ ನಿನ್ನ ಬಾಯಿಯಿಂದ ಅಣ್ಣನೆಂಬ ಶಬ್ದವನ್ನು. ರೇಖಾ, ಮೊದ ತುಂಬಿದ ಈ ಮಂದಾರ.